ನಡೆದ ಒಂದು ದುರ್ಘಟನೆ ಏನಪ್ಪಾ ಅಂದ್ರೆ, ಇವತ್ತಿನ ದಿವಸ ನಾವು ಬರೀ ಟಿವಿದಾಗ ನೋಡ್ತಿದ್ದೆವು, ಪಾಕಿಸ್ತಾನದಾಗ, ಅಫ್ಘಾನಿಸ್ತಾನದಾಗ ಈ ಥರ ಒಂದು ಘಟನೆ ನಡೀತಿತ್ತು.
ಸರ್, ಲೋಗೋ ಸ್ವಲ್ಪ ಮ್ಯಾಕ್ ಮಾಡ್ರಿ.
ಆದ್ರೆ ಇವತ್ತಿನ ದಿವಸ ಕಲಬುರಗಿ ಏನು ಕಾಂಗ್ರೆಸ್ ಸರ್ಕಾರದ ಪ್ರಿಯಾಂಕ್ ಖರ್ಗೆ ಅವರ ಉಸ್ತುವಾರಿ ಸಚಿವರಾದಂಥ ತವರೂರಲ್ಲೇ ಈ ಒಂದು ಅಫ್ಘಾನಿಸ್ತಾನದಂಥ ಒಂದು ದುರ್ಘಟನೆ ನಡೆದಿದೆ.
ಲೋಗೋ ಕಾಣಲ್ಲ.
ಅದೇನಪ್ಪಾ ಅಂದ್ರೆ, ಏನು ಸೇಡಂ ತಾಲೂಕಿನ ಏನು ಅರ್ಜುನಪ್ಪ ಎಂಬ ಯುವಕನನ್ನ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಮಾರಾಟ ಮಾಡೋರಿದ್ದರು. ಅವರನ್ನು ಕರೆಸಿ, ಕಲಬುರಗಿ ಕರೆಸಿ, ಏನು 10-12 ಜನ ಏನು ಮುಸ್ಲಿಮರು, ಅದರಲ್ಲಿ A1 ಆರೋಪಿ ಆದಂಥ ಏನು ಚಿತ್ತಾಪುರ ತಾಲೂಕಿನ ರಮೇಶ್ ಹೊಸಮನಿ, ಏನು ಪ್ರಿಯಾಂಕ್ ಖರ್ಗೆ ಅವರ ಬಲಗೈ ಬಂಟ, ಈತನ ಇವು ಕೈವಾಡದಿಂದ ಇವತ್ತಿನ ದಿವಸ ಏನಪ್ಪಾ ಅಂದ್ರೆ ಆ ಅರ್ಜುನಪ್ಪನನ್ನ ಇಲ್ಲಿ ಕರೆಸಿ, ಕಲಬುರಗಿ ಕರೆಸಿ, ಏನು ಹಾಗರೆ ಕ್ರಾಸ್ನಲ್ಲಿರುವಂಥ ಒಬ್ಬ ವಕೀಲನ ಮನೆಯಲ್ಲಿ, ಏನು ವಕೀಲ ಅಂದ್ರೆ ಇವತ್ತಿನ ದಿವಸ ಎಲ್ಲರಿಗೂ ನ್ಯಾಯ ಕೊಡಿಸ್ಬೇಕು.
ಸರ್, ಲೋಗೋ ಪ್ಲೇಸ್ ಅಲ್ಲ ಸರ್, ಲೋಗೋ ಪ್ಲೇಸ್ ಅಲ್ಲ ಕ್ರಾಸ್ ಮಾಡ್ರಿ.
ಆದ್ರೆ ಇವತ್ತಿನ ದಿವಸ ಈ ಮುಸ್ಲಿಂ ವಕೀಲ ಏನು ತನ್ನ ಸ್ವಂತ ದುರ್ಬಳಕೆಗೋಸ್ಕರ ಈ ಥರ ಅಮಾಯಕರನ್ನ ಅವ್ರ ಮನೆ ಕರೆಸಿ, ಅವರನ್ನು ಥಳಿಸಿ, ಬೆದರಿಸಿ, ನಮ್ಗೆ 10 ಲಕ್ಷ ರೂಪಾಯಿ ಕೊಡ್ಬೇಕು, ನೀವು ವ್ಯವಹಾರ ಮಾಡ್ತೀರಿ, ಇಲ್ಲಾಂದ್ರೆ ನಿಮ್ಮ ಜೀವ ತೆಗಿತೀವಿ ಅಂತೇಳಿ, ಅದು ಯಾವ ರೀತಿಯಪ್ಪ ಅಂದ್ರೆ ಸಂಪೂರ್ಣವಾಗಿ ಅವ್ರಿಗೆ ಬದಲೇ ಮಾಡಿ, ಕರೆಂಟ್ ಶಾಕ್, ಅವ್ರ ಮರ್ಮಾಂಗಕ್ಕೆ ಕರೆಂಟ್ ಶಾಕ್ ನೀಡಿ, ಏನು ಇಡೀ ನಮ್ಮ ಜಿಲ್ಲೆಯಲ್ಲ, ಇಡೀ ಕರ್ನಾಟಕದ ತಲೆ ತಗ್ಗಿಸುವಂಥ ಒಂದು ವಿಷಯವಾಗಿದೆ. ಅದೇ ರೀತಿಯಾಗಿ ಏನು ಈ ಪ್ರಕರಣ 5ನೇ ತಾರೀಕು ನಡೆದಿತ್ತು. ಆದ್ರೆ ಇವತ್ತಿನ ದಿವಸ ಈ ಪ್ರಕರಣ ಏನು ಎಲೆಕ್ಷನ್ ಅಂತೇಳಿ ಇಲ್ಲಿ ಮಾನ್ಯ ನಮ್ಮ ಪೊಲೀಸ್ ಆಯುಕ್ತರು ಈ ಪ್ರಕರಣವನ್ನು ಮುಚ್ಚಾಕ್ಬೇಕಂತ ಪ್ರಯತ್ನ ಪಟ್ಟಿದ್ರು, ಗೊತ್ತಿಲ್ಲ. ಆದರೂ ಕೂಡ ಈ ಪ್ರಕರಣ ಹೊರಗೆ ಬಂತು. ಹೊರ ಬಂದ ಕೂಡ ಎಲ್ಲ ಸಮಾಜದವರು ಇವತ್ತಿನ ದಿವಸ ಎಚ್ಚೆತ್ಕೊಂಡಿವಿ. ಯಾಕಂದ್ರೆ ಈ ಥರ ಘಟನೆ ಕಲಬುರಗಿಯಲ್ಲಿ ನಡೆದಿದ್ದು ಮೊದಲನೇ, ಮುಂದೆ ಇಂಥ ಘಟನೆಗಳು ಆಗಬಾರ್ದು. ಅದೇ ರೀತಿಯಾಗಿ ಇವು ಏನು 12 ಜನ ಇದ್ದಾರಲ್ಲ, ಈಗಾಗಲೇ 6 ಜನರನ್ನು ಬಂಧಿಸಿದ್ದಾರೆ. ಇನ್ನೂ ಉಳಿದ 6-7 ಆರೋಪಿಗಳನ್ನು ಸಿಕ್ಕಿಲ್ಲ ಅಂತ. ಯಾಕೆ ಸಿಕ್ಕಿಲ್ಲ, ಏನು ಅವ್ರು ಏನು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಗೊತ್ತಿಲ್ಲ. ಅದು ಶೀಘ್ರದಲ್ಲಿ ಅವರನ್ನೆಲ್ಲ ಬಂಧಿಸಿ ಏನು ಎನ್ಕೌಂಟರ್ ಮಾಡ್ಬೇಕಂತ ಇವತ್ತಿನ ದಿವಸ ನಮ್ಮೆಲ್ಲರ ಒಂದು ಸಂಘಟನೆಯವರಾಗಿರ್ಬೋದು, ಸಮಾಜವತಿ ಆಗಿರ್ಬೋದು, ಇಡೀ ನಾಗರಿಕರ ಸಮುದಾಯದ ಒಂದು ಒತ್ತಾಯ ಆಗಿದೆ. ಅದೇ ರೀತಿಯಾಗಿ ಏನು ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಇದು ಒಂದೇ ಅಂತಲ್ಲ, ಈ ಥರ ಸುಮಾರು ಘಟನೆಗಳು ನಡೆದವ. ಇಂಥ ಯುವಕರು, ನಮ್ಮಂಥ ಹಿಂದೂ ಯುವಕರನ್ನ ಟಾರ್ಗೆಟ್ ಮಾಡಿ ಅಲ್ಲಿ ಕರ್ಕೊಂಡು ಹೋಗೋದು, ಅವರನ್ನ ಥಳಿಸೋದು, ಹಣ ವಸೂಲಿ ಮಾಡೋದು, ಇದು ಒಂದೇ ಪ್ರಕರಣ ಅಲ್ಲ. ಇದಕ್ಕಿಂತ ಹಿಂದೆ ಸಾಕಷ್ಟು ಪ್ರಕರಣಗಳ ದಾಖಲೆ, ಪ್ರಕರಣಗಳಾಗ್ಯಾವ. ಅದು ಏನೀಗ ಆರೋಪಿಗಳಾರ ಅವ್ರ ಮೊಬೈಲಲ್ಲಿ ಎಲ್ಲ ವಿಡಿಯೋಗಳು ರೆಕಾರ್ಡ್ ಅವ. ಆ ತಕ್ಷಣ ಆ ಮೊಬೈಲನ್ನು ಸೀಸ್ ಮಾಡಿ ಒಳಗಿದ್ದ ಎಲ್ಲ ವಿಡಿಯೋಗಳನ್ನು ನೋಡಿ ಯಾರ್ಯಾರು ಈ ಒಂದು ಇಂಥ ದುರ್ಘಟನೆಗೆ ತುತ್ತಾಗ್ಯಾರ ಅವರಿಗೆಲ್ಲ ನ್ಯಾಯ ಒದಗಿಸ್ಕೊಡ್ಬೇಕಂತ ಇವತ್ತಿನ ದಿವಸ ನಾವು ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ಏನು ಕಲಬುರಗಿಯಲ್ಲಿ ಇದು ಒಂದೇ ಪ್ರಕರಣ ಅಲ್ಲ, ಇಲ್ಲಿ ಎಗ್ಗಿಲ್ಲದೆ ಜೂಜಾಟ, ಅದೇ ರೀತಿಯಾಗಿ ಏನು ಬಡ್ಡಿ ವ್ಯವಹಾರ, Betting, ಈ ಥರ ಎಲ್ಲ ಹಪ್ತಾ ವಸೂಲಿ ಎಲ್ಲ ಮಾಡ್ತಾ ಇದ್ದಾರೆ.
ಸರ್, ಲೋಗೋ ಕಾಣಲಾಗಿದ್ರಿ ಪೂರ ಬ್ಲೀಚ್ ಅಲ್ಲ sir.
ಇವತ್ತಿನ ದಿವಸ ಪೊಲೀಸ್ ಆಯುಕ್ತರು ಇದ್ರ ಬಗ್ಗೆ ಗಮನ ಕೊಡ್ಲಾರ್ದೆ ಬರೀ ಹಿಂದೂ ಸಂಘಟನೆದವ್ರನ್ನ ಟಾರ್ಗೆಟ್ ಮಾಡಿ ಆ ಹಿಂದೂ ಸಂಘಟನೆಯವ್ರು ಎಲ್ಲಿ ಸ್ಟ್ರೈಕ್ ಮಾಡ್ತಾರ, ಎಲ್ಲಿ ಏನು ಮಾಡ್ತಾರ, ಬರೀ ಅದೇ ನೋಡ್ಕೋತೀರಿ, ಅದೇ ಮಾಡ್ಕೋತೀರಿ ಅಂತ ಹೇಳ್ತಾರಂದ್ರೆ ಇದು ನಾಚಿಕೆ ವಿಷಯ. ದಯವಿಟ್ಟು ಪೊಲೀಸ್ ಆಯುಕ್ತರೇ, ದಯವಿಟ್ಟು ಕಲಬುರಗಿ ನಗರದಲ್ಲಿ ಏನು ನಿಮ್ಮ ಎಲ್ಲೇ ನಿಮಗೆ ಎಲ್ಲೆಲ್ಲಿ ಏನು ಇದು ನಡೀತಾ ಇದೆ ಅದು ಪ್ರೂಫ್ ಸಹ ಕೊಡ್ತೀವಿ. ನಿಮ್ಮ ಯಾವ ಸ್ಟೇಷನ್ದಾಗ ಎಲ್ಲೆಲ್ಲಿ ಜೂಜ ನಡ್ಸ್ಕತ್ತಾರ, ಎಲ್ಲೆಲ್ಲಿ ಇಸ್ಪೇಟ್ ಆಡ್ಸ್ಕತ್ತಾರ, ಎಲ್ಲೆಲ್ಲಿ ಏನು ಮಹಿಳೆಯರು ಕರ್ಕೊಂಡು ದಂಧ ಮಾಡ್ಸತ್ತಾರ, ಇದ್ರ ಬಗ್ಗೆ ತಾವು ದಯವಿಟ್ಟು ಗಮನ ಕೊಡ್ರಿ. ಮೊದಲ ಗುಲ್ಬರ್ಗ ಶಾಂತ ರೀತಿಯಿಂದ ಇರುವ ಒಂದು ವ್ಯವಸ್ಥೆ ಮಾಡ್ರಿ. ಇಲ್ಲೇ ಹೋದ್ರೆ ಮುಂದಿನ ದಿನ ತಾವು ಗುಲ್ಬರ್ಗದಿಂದ ಬೇರೆ ಜಿಲ್ಲೆಗೆ ಹೋಗ್ಬೇಕಾಗ್ತದ. ಇದನ್ನು ಇವತ್ತಿನ ದಿವಸ ನಾನು ಮಾಧ್ಯಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
Thank you.